ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my channel. ಇವತ್ತು ನಾನು ನಿಮಗೆ ಮೇಕೆ ಬ್ಲಡ್ಡನ್ನು ಹೇಗೆ ಫ್ರೈ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನಾಟಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಬನ್ನಿ ಆಗಿದ್ರೆ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ಮೊದಲಿಗೆ ಈ ಥರ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧದಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೀರು ಕಾಯ್ದಿದೆ. ಈ ಕಾದಿರೋ ನೀರಿಗೆ ನಾನು ಚೆನ್ನಾಗಿ ಮೂರ್ನಾಲ್ಕು ಸರಿ ತೊಳೆದು ಇಟ್ಕೊಂಡಿರುವಂತಹ ಈ ಬ್ಲಡ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಳೋಣ.
ಇದನ್ನು ಜಾಸ್ತಿ ಏನು ಬೇಯಿಸೋ ಆಗಿಲ್ಲ, ಜಸ್ಟ್ ಒಂದು ಮೂರರಿಂದ ಎರಡರಿಂದ ಮೂರು ನಿಮಿಷಗಳ ಕಾಲ ಈ ಥರ ಬೇಯಿಸ್ಕೊಬೇಕು ಇದನ್ನು.
ಬ್ಲಡ್ನ ನಾವು ಈ ಥರ ಕುದಿಸ್ಕೊಳ್ಳೋದ್ರಿಂದ ಬ್ಲಡ್ಡಲ್ಲಿರುವಂತಹ ಕೆಟ್ಟ ಸ್ಮೆಲ್ಲು, ಬ್ಯಾಡ್ ಸ್ಮೆಲ್ ಎಲ್ಲ ಏನಿದೆ ಅದೆಲ್ಲ ಹೋಗುತ್ತೆ. ನೋಡಿ ಎಷ್ಟು ಗಲೀಜು ಗಲೀಜಿದೆ ಮೇಲ್ಗಡೆ ನೋಡ್ತಾ ಇದ್ದೀರಾ. ಇದೆಲ್ಲ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಇದಾಗಿದೆ. ಇವಾಗ ನಾನು ಇದನ್ನು ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ಸೋರ್ಲಿಕ್ಬಿಟ್ಟು ಇನ್ನೊಂದು ಎರಡು ಮೂರು ಸರಿ ತಣ್ಣೀರು ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಳೋಣ.
ತುಂಬ ಒಳ್ಳೆಯದು ಬ್ಲೆಡ್ಡು ಮಾತ್ರ. ಇದನ್ನು ಕೆಲವರು ಡೈರೆಕ್ಟಾಗಿ ಹಾಗೇ ಫ್ರೈ ಮಾಡ್ತಾರೆ. ನಾನು ಇದನ್ನು ಈ ಥರ ತೊಳ್ಕೊಂಡು ಬೇಯಿಸ್ಕೊಂಡು ಆಮೇಲೆ ನೆಕ್ಸ್ಟ್ ನೋಡಿ ಈ ಥರ ತೊಳ್ಕೊಂಡು ಎರಡು ಮೂರು ಸರಿ ಫಸ್ಟಾಗೇ ನಾನು ನಾಲ್ಕೈದು ಸರಿ ತೊಳೆದಿದ್ದೆ ಬ್ಲೆಡ್ನ. ಆಮೇಲೆ ತಿರ್ಗಾ ನಾನು ಇವಾಗಲೂ ಬೇಯಿಸ್ಬಿಟ್ಟು ತಿರ್ಗಾ ಇನ್ನೂ ಒಂದು ಎರಡು ಮೂರು ಸರಿ ತೊಳಿತಾ ಇದ್ದೀನಿ. ನೋಡಿ ಎಷ್ಟು ತೊಳಿತಾ ಇದ್ದರೆ ಬರ್ತಾನೆ ಇರುತ್ತೆ ಗಲೀಜು. ನೋಡಿ ಇನ್ನೂ ಒಂದು ಸರಿ ಎರಡು ಸರಿ ತೊಳ್ಕೊಂಡಿದ್ದೀನಿ. ಆಮೇಲೆ ನಾನು ಲಾಸ್ಟ್ ಫೈನಲ್ ಏನು ಮಾಡ್ತಾಯಿದ್ದೀನಿ, ಈ ಥರ ಕೈಯಲ್ಲೇ ಎಲ್ಲನೂ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ತುಂಬ ಪೌಡ್ರ್ ಥರ ಮಾಡ್ಕೋಬೇಡಿ, ಸ್ವಲ್ಪ ಸ್ವಲ್ಪ ಎಪ್ಪೆಪ್ಪು ಥರ ಇದ್ದರೂ ಪರವಾಗಿಲ್ಲ.
ನೆಕ್ಸ್ಟು ಒಂದು ಬಾಣಲಿ ತೊಗೊತಾ ಇದ್ದೀನಿ. ಈ ಥರ ಒಂದು ಬಾಣಲಿ ಇಟ್ಕೊಂಡು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಹಸಿಮೆಣ್ಸಿಕಾಯಿನ ಸೀಳಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತವಾಗಿ ಜಜ್ಜಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ನೆಕ್ಸ್ಟು ನಾನು ಕರಿಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ ಒಂದು ಸ್ವಲ್ಪನ. ಅದನ್ನು ಅಷ್ಟೇ ಜಸ್ಟ್ ಹಿಂಗೆ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಎರಡು ಗೆಡ್ಡೆ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಲಿ. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಈರುಳ್ಳಿ ಫ್ರೈ ಆಗಬೇಕಾದ್ರೆ ಉಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ.
ಈರುಳ್ಳಿ ಎಲ್ಲ ಕೆಂಪಾಗಿದೆ ಆಗಿದೆ. ಇವಾಗ ನೋಡಿ, ನೆಕ್ಸ್ಟು ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ.
ಇದನ್ನು ಒಂದು ಅರ್ಧ ನಿಮ್ ಒಂದು ಸ್ವಲ್ಪ ಒಂದು ಐದು ಐದು ಹತ್ತು ಸೆಕೆಂಡು ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಇಮಿಡಿಯೇಟಾಗಿ ಬ್ಲಡ್ನ ಹಾಕ್ಕೊತಾ ಇದ್ದೀನಿ. ಸ್ಮ್ಯಾಶ್ ಮಾಡಿರುವಂತಹ ಬ್ಲಡ್ನ ಹಾಕ್ಕೊತಾ ಇದ್ದೀನಿ. ನೀರೆಲ್ಲನೂ ಸೋರ್ಸ ಸೋರ್ಲಿಕ್ಕಿಟ್ಟಿದ್ದೆ, ನೀರು ಸಮೇತ ಹಾಕೋಬಾರ್ದು. ನೀಟಾಗಿ ನೀರೆಲ್ಲ ಸೋರಿದ ಮೇಲೆ ಈ ಥರ ಹಾಕೋಬೇಕು. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಹೆಲ್ತ್ಗೆ ಇದು ತುಂಬ ಒಳ್ಳೆಯದು, ಬ್ಲಡ್ಡು ತುಂಬ ಬೆನಿಫಿಟ್ಸ್ ಇದೆ. ತಿಂಗ್ಳಿಗೆ ಒಮ್ಮೆನಾದರೂ ಮಾಡ್ಕೊಂಡು ತಿಂತಾಯಿರಿ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಬ್ಲೆಡ್ನ. ಇದು ತಳ ಹತ್ತಲ್ಲ, ಯಾಕೆಂದರೆ ನಾವು ಡೈರೆಕ್ಟಾಗಿ ಬ್ಲ ಬ್ಲೆಡ್ನ ಹಂಗೆ ಹಾಕೋದ್ರಿಂದ ಪ ಬಾಣಲಿ ಎಲ್ಲ ತಲ್ ತಡ ಹತ್ತುತ್ತಿತ್ತು. ಇದು ತಡ ಹತ್ತಲ್ಲ ಇದು, ಯಾಕೆಂದರೆ ನಾವು ಬೇಯಿಸಿ ಮಾಡೋದ್ರಿಂದ ನೋಡಿ ನೀಟಾಗಿ ತಡ ಎಲ್ಲ ಒಂದು ಸ್ವಲ್ಪನೂ ಅಂಟಲ್ಲ. ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಫಸ್ಟೇ ಈರುಳ್ಳಿ ಫ್ರೈ ಮಾಡುವಾಗ ಸ್ವಲ್ಪ ಹಾಕ್ಕೊಂಡಿದ್ದೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ನಾನು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಇನ್ನು ಸ್ವಲ್ಪ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ತೆಂಗಿನಕಾಯಿನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಮೇಯ್ನ್ ತೆಂಗಿನಕಾಯಿ ಇದು ಟೇಸ್ಟ್ ಬರೋದು. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ, ಒಂದು ಕಾಲು ಟೀ ಸ್ಪೂನಷ್ಟು. ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಒಂದು ನಿಮಿಷಗಳ ಕಾಲ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಆಗಿದೆ ಇವಾಗ ಬ್ಲಡ್ಡು ಫ್ರೈ ರೆಡಿಯಾಗಿದೆ. ಮಾಡಿ ಈ ಥರ ಒಂದು ಸರಿ ಮಾಡಿಲ್ಲ ಅಂದವರು ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದು ನಾಟಿ ಸ್ಟೈಲ್ ಇದು. ಮಾಡಿ ಮಾಡಿ ತಿಂದು ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.